Hi hello everyone, welcome to the TruthTalkies. Into big boss ನಲ್ಲಿ ಟಿಕೆಟ್ ಹೋಮ್ ಇಂದ ಟಿಕೆಟ್ ಫಿನಾಲೆಯನ್ನು ಪಡೆದುಕೊಂಡಂತಹ ಹನುಮಂತ ಯಾರ್ಯಾರಿಗೆ ಉತ್ತರಿಸ್ಬೇಕೋ ಅವ್ರಿಗೆಲ್ಲರಿಗೂ ಬಾಯಿ ಮುಚ್ಚಿಸ್ತಾ. ಮಂಜುಗೆ ಕಳಪೆ ಕೊಡೋದಕ್ಕೆ ಕಾರಣ ಗೌತಮಿನ? ಬಕೆಟ್ ಹಿಡಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಉತ್ತಮ ಸಿಗುತ್ತಾ? ಮತ್ತೆ ಗೌತಮಿ ಹಿಂದೆ ಹೋಗಿದ್ದಕ್ಕೆ ಮಂಜುಗೆ ಕಳಪೆ ಸಿಗ್ತಾ? ಹಾಗೂ ಇಂದು ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗುತ್ತೆ ಮತ್ತು ಕಿಚ್ಚನ ಪಂಚಾಯತಲ್ಲಿ ಯಾವ್ಯಾವ ವಿಷಯನ sudeep ಅವರು ಮಾತಾಡಬೇಕು, ಇವುಗಳನ್ನೆಲ್ಲ ಮಾತಾಡೋಣ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಇಂದು ಬಿಗ್ ಬಾಸ್ ನಲ್ಲಿ ನಾಲ್ಕು ಜನ ಅಂದ್ರೆ ಟಿಕೆಟ್ ಫಿನಾಲೆ ಟಾಸ್ಕ್ ಕೊಡೋದಕ್ಕೆ ರೆಡಿ ಇದ್ದಂತ ನಾಲ್ಕು ಜನರನ್ನ ಬಿಗ್ ಬಾಸ್ ಎಲ್ಲ ಲಿವಿಂಗ್ ಹಾಲ್ ಕರೆಸ್ಬಿಟ್ಟು ಅವರಿಗೆ ಸ್ವಲ್ಪ ಒಂದು ಜೋಶ್ ತುಂಬಿಸೋದಕ್ಕೆ ಅವ್ರದ್ದೊಂದು ಚಿಕ್ಕದಾದ ಒಂದು ವೀಟ್ ಇದು ಟ್ರೈಲರ್ ತೋರಿಸ್ತಾರೆ ಅವ್ರುಗಳಿಗೆ. ಅಂದ್ರೆ ಈ ತರ ಎಲ್ಲ ನೀವು ಅಗ್ರೆಸಿವ್ ಆಗಿ ಆಡಿದೀರಾ, ಸೊ ಸ ಎಲ್ಲ ಸ್ವಲ್ಪ ಈಗ ಪಂಪ್ ಅಪ್ ಆಗ್ಲಿ, ಇವಾಗ ನೆಕ್ಸ್ಟ್ ಬರೋ ಒಂದು ಆ ಟಿಕೆಟ್ ಫಿನಾಲೆ ಒಂದು ಟಾಸ್ಕ್ನ ಆಡೋದಿಕ್ಕೆ ತುಂಬಾ ಸ್ಟ್ರೆಂತ್ ಆಗಿರ್ಲಿ, ಒಂದು ಮೆಂಟಲಿ ಸ್ಟ್ರಾಂಗ್ ಆಗ್ಲಿ ಅನ್ನೋದಕ್ಕೆ ಆ ವೀಟಿ ತೋರಿಸ್ತಾರೆ. ಆಕ್ಚುಲಿ ಎಲ್ರಿಗೂ ಒಂದು ಜೋಶ್ ಬಂದಿರುತ್ತೆ ಆ ವೀಟಿ ನೋಡಿದಾಗ. ಸೊ ಎಲ್ಲರೂ ಒಂದು ರೀತಿಲಿ ಪ್ರಿಪೇರ್ ಆಗೋದಕ್ಕೆ ಮೆಂಟಲಿ ರೆಡಿ ಆಗಿರ್ತಾರೆ. ಈ ಟೈಮಲ್ಲಿ ಒಂದಷ್ಟು ಕಾನ್ವರ್ಸೇಷನ್ ನಾನು ಅಬ್ಸರ್ವ್ ಮಾಡಿದ್ದು ಅಂತ ಅಂದ್ರೆ ಅದರಲ್ಲಿ manju ಮತ್ತೆ gowthami ಅವರು ಕಾನ್ವರ್ಸೇಷನ್ ಮಾಡ್ತಾರೆ. ಸೊ ಅದ್ರಲ್ಲಿ gowthami ಅವರು ಇವತ್ತು ಬಿಟ್ಟಿರಲ್ಲ. ಅವ್ರು ಇವತ್ತು ಸಹ ಚಪಾತಿ ಬೇಯಿಸ್ತಾ ಇರ್ಬೇಕಾದ್ರೆ ಹೇಳ್ತಾರೆ, ನನಗೆ ನಿನ್ನೆ ಆಟ ಸೋತ್ರಲ್ಲ, ಅಲ್ಲಿ ನಡೆದಂತಹ ಒಂದು ಆ ತೀರ್ಮಾನ ಇದೆಯಲ್ಲ, ಅವ್ರು ಹೋಗ್ಬೇಕಿತ್ತು ಇಲ್ಲ ಇವ್ರು ಬರ್ಬೇಕಿತ್ತು ಅಂತ, ಅಂದ್ರೆ manju ಸ್ಟ್ರಾಟಜಿ ಏನು ಫೇಲ್ ಆಯ್ತು ಅಂತ ಅವ್ರೆಲ್ರೂ ಕಡೆಯಲ್ಲೂ ಹೇಳ್ಕೊಂಡ್ ಬಂದಿದ್ದಾರೆ. ಅದನ್ನ ಇಲ್ಲೇ ಕಂಟಿನ್ಯೂ ಮಾಡ್ಕೊಂತಾ ಇದ್ದಾರೆ. ಅದನ್ನ ನನಗೆ ಮರೆಯಕ್ಕಾಗ್ತಾ ಇಲ್ಲ. ಅದ್ರ ಬಗ್ಗೆ ನಮ್ಗೊಂದು ಪಶ್ಚಾತ್ತಾಪ ಇರ್ಬೇಕು, ಲೈಫಲ್ಲೂ ಅಷ್ಟೇ ಇರ್ಬೇಕು, ನಾವು ಮಾಡಿದ ತಪ್ಪು ಬಗ್ಗೆ ನಮ್ಗೆ ಇದಿರ್ಬೇಕು ನಮ್ಗೆ ಅಂತ ಹೇಳ್ತಾರೆ. ನಿನ್ನೆ ಎಲ್ಲ ಧನರಾಜು ಹನುಮಂತನ ಮುಂದೆ ಎಲ್ಲ ಹೇಳಿದ್ದಾರೆ, ಎಲ್ಲಾರ್ಗೂ ಗೊತ್ತಾಗಿದೆ ಇವಾಗ ಅದು manju ಅವ್ರದ್ದು ಪ್ಲಾನ್, ಅದು ತಪ್ಪಾಯ್ತು, gowthami ಅವ್ರು ಹೇಳಿದ್ರಂತೆ, ಸೊ ಹಿಂಗಾಗಿದೆ ಅಂತ ಎಲ್ರಿಗೂ ಗೊತ್ತಾಗಿದೆ ಇವಾಗ. ಸೊ ಇದನ್ನ ಇನ್ನೂ ಬಿಟ್ಟಿಲ್ಲ gowthami, ಅದೇ ಟೇಪ್ ರಿಕಾರ್ಡ್ನ ಇನ್ನೂ ಓಡಿಸ್ತಾನೆ ಇದ್ದಾರೆ. ಸಿ ನಾನ್ ಹೇಳೋದೇನು ಗೊತ್ತಾ, ಆಟ ಆಡಾಯ್ತು ಮುಗೀತು, ಇನ್ನು ಮುಂದಕ್ಕೆ ಹೋಗ್ತಾ ಇರ್ಬೇಕು. ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಅವಳು ಕೂತ್ಕೊ ಪಶ್ಚಾತ್ತಾಪ ಪಡ್ಬೇಕಂತ ಅವರಿಗೆ. ಸಿ ನನಗೆ ಒಂದ್ ಅರ್ಥ ಆಗದೆ ಇರೋದೇನು ಗೊತ್ತಾ, ಇಲ್ಲಿ gowthami ಏನಾರು ಒಂದು ತಪ್ಪು ಮಾಡ್ತಾ ಇದ್ರೆ ಆಟಗಳಲ್ಲಿ ಆ ಟೈಮಲ್ಲಿ manju ಅವ್ರು ಏನಾರು ಒಂದು ಚೂರು ಹೇಳಿದ್ರೆ ಅವ್ರು ಎಷ್ಟು ಅಗ್ರೆಸಿವ್ ಆಗಿ ನಾನು ಹೊರಟೋಗ್ಬಿಡ್ತೀನಪ್ಪ ನೀವೇ ಆಡ್ಕೊಳ್ಳಿ ಅನ್ನೋ ತರ manju ಮೇಲೆ ಎಗರಾಡಿದ್ದನ್ನ ನಾವು ನೋಡಿದೀವಿ, ಅವರಿಬ್ರು ಕಾನ್ವರ್ಸೇಷನ್ ಅಲ್ಲಿ ಕೇಳಿದೀವಿ ಅದನ್ನ. ಅದು ಅಲ್ಲದೆ ಅವರು manju ಅವ್ರನ್ನ ಆ ಟೈಮ್ಗಳಲ್ಲಿ ಬೈಬೇಕಾದ್ರೆ ನೀವ್ ಈ ತರ ಎತ್ತಿ ಹೇಳ್ದಾಗ ಬೇರೆಯವರೆಲ್ಲ ನಮ್ಮ ಹೆಸರನ್ನ ಕಳಪೆಗೆ ತಗೊಳ್ಳಿ ಅಂತ ಹೇಳ್ತೀರಾ, ನೀವು ನಮ್ಮ ಹೆಸರನ್ನ ನಾಮಿನೇಷನ್ ತಗೊಳ್ಳಿ ಅಂತ ಹೇಳ್ತೀರಾ ಅಂತ ಜಗಳ ಆಡಿದ್ದಾರೆ gowthami ಅವರು. ಆದ್ರೆ ಇಲ್ಲಿ manju ಮಾಡಿದ ಒಂದೇ ಒಂದು ಸ್ಟ್ರಾಟಜಿ ತಪ್ಪಾಗಿದ್ದಕ್ಕೆ gowthami ಅವರು ಎಷ್ಟೆಲ್ಲಾ ಡ್ರಾಮಾ ಆಡಿದ್ರು ನೋಡಿ, ಎಷ್ಟೆಲ್ಲ ಅಳೋದಂತೆ, ಬಾತ್ರೂಮ್ ಹೋಗಿ ಬಿದಾಕೊಳ್ಳೋದಂತೆ, ನನಗೆ ದುಃಖ ಆಗ್ತಿದೆ ಅಂತ ಎಲ್ಲೆಲ್ಲೋ ಕೂತ್ಕೊಳ್ಳೋದಂತೆ, ಹನುಮಂತ ಧನರಾಜ್ ಹತ್ರನೂ ಹೇಳ್ಕೊಂಡು ಹೋಗ್ತಿದ್ದಾರೆ. ಸೊ ಇದೆಲ್ಲ ಮಾಡ್ಬೇಕಿತ್ತ, ಇಷ್ಟೊಂದು ಡ್ರಾಮಾ ಮಾಡ್ಬೇಕಿತ್ತ ಒಂದು ಸೋಲಿಗೆ? ಆ ಒಂದು ಸೋಲಿಗೆ ಇಷ್ಟೊಂದು ಡ್ರಾಮಾ ಮಾಡಿದ್ರ gowthami ಅವರು. ಆಟ ಅಂದ ಮೇಲೆ ಸೋಲಿರುತ್ತೆ, ಗೆಲುವಿರುತ್ತೆ. ಇವರೇ ಹೇಳ್ದಂಗೆ ಇವ್ರ ಹೆಸ್ರಿನ ಬಗ್ಗೆ ಮಾತಾಡ್ತಾ ಇದ್ದಾಗ ಕಳಪೆ ಕೊಟ್ಬಿಡ್ತಾರೆ ಬೇರೆಯವರು ಅಂದಾಗ, ಈಗ ಇವ್ರು ಇಷ್ಟೊಂದೆಲ್ಲ ನಾಟಕ ಮಾಡ್ತಾ ಇರ್ಬೇಕಾದ್ರೆ ಬೇರೆಯವ್ರಿಗೆಲ್ಲರೂ manju ಕಳಪೆ ಕೊಡ್ಬೇಕು ಅಂತ ಅನ್ಸಲ್ವಾ? ಅದು ಇವ್ರ ತಲೆಗೆ ಬರ್ಲಿಲ್ವಾ? ಇಲ್ಲ ಇವ್ರದೇ ಪ್ಲಾನ್ ಆಗಿತ್ತಾ ಮಂಜುಗೆ ಕಳಪೆ ಕೊಡ್ಲಿ, ಎಲ್ಲಿ ನನಗೆ ಕೊಟ್ಬಿಡ್ತಾರೋ ಅಂತ ಈ ತರ ಪ್ಲಾನ್ ಮಾಡಿದ್ರೆ ಗೊತ್ತಿಲ್ಲ ಒಟ್ಟಿನಲ್ಲಿ. ಇನ್ನು ಮಂಜುನ್ ಬಿಹೇವಿಯರ್ ಹೆಂಗಿತ್ತು ಅಂದ್ರೆ ಮತ್ತೆ ಯಥಾಸ್ಥಿತಿ ಹಿಂದಿಕ್ಕೆ ಹೋಗುತ್ತೆ ರೀ. ಸಿ ಮದ್ದಿಂದ ಆಡಿದ್ದೆಲ್ಲ ಚೆನ್ನಾಗೇ ಐತೆ ಆಕ್ಚುಲಿ. ಅವ್ನ್ manju ಸೋತ್ರೂ ಪರವಾಗಿಲ್ಲ, ಆಟನ ತುಂಬಾ ಅಗ್ರೆಸಿವ್ ಆಗೇನೆ ಆಡಿದ್ದ ಅವನು. ಆದ್ರೆ ಕೊನೆಯ ಒಂದು ಸೋಲಿನಿಂದ ಅವನು ಗೌತಮಿಯ ತಿರ್ಗಾ ಬಾಲ ಆಗ್ಬಿಟ್ಟ ಆಯ್ತಾ. ಅವಳಿಗೆ ಬೇಜಾರಾಗೋಯ್ತಲ್ಲ ಅಂತ ಸಾರಿ ಕೇಳೋದೇನು, ಯಪ್ಪಾ ಶಿವ, ಅದ್ ಬೇಕಾಗಿತ್ತ ಅಷ್ಟೊಂದ್ ಸಾರಿ ಕೇಳೋದು ಆಟಗಳಲ್ಲೆಲ್ಲ? ಅಷ್ಟೊಂದ್ ತಲೆ ಕೆಡ್ಸ್ಕೊಳ್ಳೋದ್ ಬೇಕಾಗಿತ್ತ? ಅಂದ್ರೆ ಇವನ್ ಎಷ್ಟ್ ಆಟ ಗೆಲ್ಲಿಸಿದಾಗ ಗೌತಮಿ ಅವ್ರು ಇವನಿಂದ ಬಂದು ಸಾರಿ ಕೇಳಿದಾರ? ಗೌತಮಿಯಿಂದ ಎಷ್ಟ್ ಆಟ ಸೋತಿಲ್ಲ? ಇಡೀ ಬಿಗ್ ಬಾಸ್ ಅಲ್ಲಿ gowthami, Mokshita, Chaitra ಇವ್ರು ಮೂರು ಜನರಿಂದ ಆಟಗಳು ತುಂಬಾನೇ ಸೋತಿದ್ದಾರೆ. ಅವಾಗೆಲ್ಲ ಏನು ಇವ್ರು ಬಂದು ಸಾರಿ ಕೇಳ್ತಿದ್ರ? ಯಾರು ಸಾರಿ ಕೇಳಲ್ಲ ಅಲ್ಲಿ. ಅಷ್ಟು ಬೇಸಿಕ್ ಕಾಮನ್ ಸೆನ್ಸ್ ಇಲ್ವಾ ಇವರಿಗೆ, ಮಂಜುಗೆ? ನನಗೊಂದು ಅರ್ಥ ಆಗದಿರೋದು ಗೊತ್ತಾ, ಎಷ್ಟು ವರ್ಷ ಆಗಿದೆ ಮನೇಲಿ ಇರೋರು ಎಲ್ರಿಗೂ ವಯಸ್ಸಾಗಿರೋದೇ ಜಾಸ್ತಿ ಇವರಿಗೇನೆ. ಸಾರಿ ಈ ತರ ವರ್ಡ್ ಬಳಸ್ತಾ ಇದ್ದೇನೆ ಅಂತ manju ಅಭಿಮಾನಿಗಳಿಗೆ ಹರ್ಟ್ ಆಗ್ಬೋದು. ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇದ್ದ ಒಬ್ಬ ಆಟಗಾರ ಈ ತರ ಒಂದು ರೀತಿಲಿ ಆ ಥರ ಕುತ್ಕೊಳ್ಳೋದು, ಮ gowthami ಮುಂದೆ ಸಾರಿ ಕೇಳ್ಕೊಂಡು ಕುತ್ಕೊಳ್ಳೋದಿದೆಯಲ್ಲ, ಅದು ನೋಡೋದಿಕ್ಕೆ ಬೇಜಾರಾಗುತ್ತೆ. ಹೆಂಗೈತೆ ಅಂದ್ರೆ ಅವ್ರಿಬ್ರದ್ದು, ಅವ್ರೊಳ್ಳೆ ಟೀಚರ್ ತರ, ಎಲ್ ಕೆ ಜಿ ಸ್ಟೂಡೆಂಟ್ ತರ ಇವನು, ಅವರು ಟೀಚರ್ ತರ ಪಾಠ ಹೇಳ್ಕೊಡೋದು. ನಾನು ಇವತ್ತು ಹೇಳ್ತೀನಿ ಆಯ್ತಾ, ಈ ವಾರದಲ್ಲಿ ಆಟ ಆಡಿ ಮಂಜುಗೆ ಏನೂ ಡ್ಯಾಮೇಜ್ ಆಗ್ಲಿಲ್ಲ. ಆಗಿದ್ದು ಕೊನೆ ದಿನ ಇವನು gowthami ಹಿಂದ್ಗಡೆ ಮತ್ತೆ ಬಾಲುವಾಗಿ ತಿರುಗಿದ್ರಲ್ಲ, ಅದೇ ಇವನಿಗೆ ಡ್ಯಾಮೇಜ್ ಆಗಿದ್ದು ಅಂದ್ರೆ ತಪ್ಪಿಲ್ಲ ಇಲ್ಲಿ. ಇನ್ನು ಬಿಗ್ ಬಾಸ್ ಅವರು ಈ ಟಿಕೆಟ್ ಫಿನಾಲೆ ಆ ಟಾಸ್ಕ್ ನ ಡಿಸೈನ್ ಮಾಡಿರ್ತಾರೆ. ಅದ್ರ ಪ್ರಕಾರ ಏನು ಅಂತ ಅಂದ್ರೆ ಒಂದು ಹಗ್ಗದ ಒಂದು ಲ್ಯಾಡರ್ಗಳನ್ನ ಹಾಕಿರ್ತಾರೆ. ಅಂದ್ರೆ ತುಂಬಾ ಹಗ್ಗದಲ್ಲಿ ಒಂದು ಬಲೆ ತರ ಮಾಡಿರ್ತಾರೆ, ಅದನ್ನ ಇಟ್ಕೊಂಡು ಮೇಲೆ ಹತ್ತೋ ತರ ಒಂದು ಇದಿರುತ್ತೆ ಅದು. ಸೊ ಅದಕ್ಕೆ ಅಲ್ಲಿ ಆ ಹಗ್ಗದ ಲ್ಯಾಡರ್ಗಳು ತುಂಬಾ ಇರ್ತಾವಲ್ಲ ಬಲೆಗಳಲ್ಲಿ, ಎಲ್ಲೆಲ್ಲೆಲ್ಲೆಲ್ಲಿ ಯಾವ್ಯಾವ್ದೋ ಮೂಲೆಗಳಲ್ಲೆಲ್ಲ ಒಂದ್ ಎಂಟು ಏಳು ಎಂಟು ಕೀಗಳನ್ನ ಇಟ್ಟಿರ್ತಾರೆ. ಮೋಸ್ಟ್ಲಿ ಒಂದು ಹತ್ತೆರಡು ಇರ್ಬೋದು. ಸೊ ಆ ಕೀಗಳನ್ನ ಒಂದು ಪಾಯಿಂಟ್ ಇರುತ್ತೆ, ಅಲ್ಲಿಂದ ಓಡೋಗಿ ತಗೋಬೇಕು, ಎಲ್ಲ ಕೀಗಳನ್ನ ಬಿಡಿಸ್ಕೊಬೇಕು. ಮತ್ತೆ ವಾಪಸ್ ಹೋಗಿ ಒಂದು ಪೆಟ್ಟಿಗೆ ಇರುತ್ತೆ, ಆ ಪೆಟ್ಟಿಗೆಯ ಸ್ಥಳಕ್ಕೆ ಹೋಗ್ಬಿಟ್ಟು ಕೀನ ಲಾಕ್ನ ಓಪನ್ ಮಾಡಬೇಕು. ಅದ್ರ ಒಳಗಡೆ ಒಂದು ಫ್ಲಾಗ್ ಇರುತ್ತೆ, ಅದನ್ನ ತಗೊಂಡು ಓಡೋಗಿ ಮತ್ತೆ ಆ ಬಲೆ ಆ ಹಗ್ಗದ ಲ್ಯಾಡರ್ನ ಇಟ್ಕೊಂಡು ಹತ್ತಿ ಮೇಲೋಗಿ ತುದಿಯಲ್ಲಿ ಆ ಫ್ಲಾಗ್ನ ನೆಟ್ಬಿಟ್ಟು ಬಿಗ್ ಬಾಸ್ ಅಂತ ಕೂಗ್ಬೇಕು. ಸೊ ಇದು ಟಾಸ್ಕು. ಇದು ಏನಪ್ಪಾ ಅಂತಂದ್ರೆ ಅಟ್ಲೀಸ್ಟ್ ಒಂದು ಫೇರ್ ಆಗಿತ್ತು ಅಂತಂದ್ರು ತಪ್ಪಿಲ್ಲ ಇಲ್ಲಿ. ಯಾಕೆ ಅಂತ ಅಂದ್ರೆ ಇದನ್ನ ಇಂಡಿವಿಜುವಲ್ ಆಗಿ ಪರ್ಫಾರ್ಮ್ ಮಾಡ್ಬೇಕು, ಮತ್ತೆ ಟೈಮರ್ನ ಒಬ್ಬೊಬ್ರಿಗೂ ಟೈಮರ್ ಕ್ಯಾಲ್ಕುಲೇಷನ್ ಮಾಡಕ್ಕೆ ಒಬ್ಬ ಸಪ್ರೇಟ್ ಉಸ್ತುವಾರಿಗಳು ಸಹ ಇದ್ರು. ಸೊ ಹಾಗಾಗಿ ಒಬ್ಬರ ನಂತರ ಒಬ್ಬೊಬ್ರು ಬಂದು ಈ ಟಾಸ್ಕ್ ಆಡ್ಬೇಕು ಅಂತ ಬಿಗ್ ಬಾಸ್ ಹೇಳ್ತಾರೆ. ಸೊ ಅದ್ರ ಪ್ರಕಾರ ಭವ್ಯ ಅವರು ಟಾಸ್ಕ್ ಆಡೋದಕ್ಕೆ ಫಸ್ಟ್ ಹೋಗ್ತಾರೆ, ಅವ್ರಿಗೆ ಉಸ್ತುವಾರಿ ಮಾಡಕ್ ಹೋಗೋದು ಧನು ಅವ್ರು ಹೋಗ್ತಾರೆ. ಸೊ ಭವ್ಯ ಅವರು ಸ್ಟಾರ್ಟ್ ಮಾಡ್ತಾರೆ, ಚೆನ್ನಾಗೇ ಮಾಡ್ತಾರೆ, ಇಲ್ಲ ಅಂತಲ್ಲ, ಬಟ್ ತುಂಬಾ ರೂಲ್ಸ್ನ ಫಾಲೋ ಮಾಡ್ತಾರೆ ಅಂದ್ರೆ ತಪ್ಪಾಗಲ್ಲ. ಕೀಯನ್ನ ಕೆಳಗಡೆನು ಬೀಳ್ಸಲ್ಲ ಅವರು, ತುಂಬಾ ಸರಿ ಬೀಳ್ಸಲ್ಲ, ಬಟ್ ಕೀನೆಲ್ಲ ಕ್ಲೀನಾಗಿ ಇಟ್ಕೊಂಡು ಹೋಗಿ ಒಂದ್ ರೀತಿಲಿ ಆಟನ ಕಂಪ್ಲೀಟ್ ಮಾಡ್ತಾರೆ ಅಂದ್ರೂ ಪರವಾಗಿಲ್ಲ. ಒಂದು ಹುಡುಗಿಯಾಗಿ ಅದನ್ನ ಎಷ್ಟ್ರ ಮಟ್ಟಿಗೆ ಆಟ ಆಡ್ಬೇಕು ಅಷ್ಟು ಕ್ಲೀನ್ ಆಗಿ ಚೆನ್ನಾಗೇನೆ ಆಡಿದ್ರು ಅಂದ್ರು ತಪ್ಪಿಲ್ಲ. ಭವ್ಯ ಅವರು ಚೆನ್ನಾಗಿ ಆಡ್ತಾರೆ ಅಲ್ಲಿ.
ಇನ್ನು ಎರಡನೇ ಟೈಮಲ್ಲಿ ಬರ್ತಾರೆ ನಮ್ಮ ರಜತ್ ಅವ್ರು ಬರ್ತಾರೆ. ನಿಜವಾಗ್ಲೂ ನಾನು ಆ ತರ ಮಾಡ್ತೀನಿ ಈ ತರ ಮಾಡ್ತೀನಿ ಟಾಸ್ಕ್ ಅಂತ ಹೇಳ್ತಾರಲ್ಲ, ಈ ಟಾಸ್ಕ್ ನೋಡಿದ ತಕ್ಷಣ ಅವ್ನ್ ತಲ್ ತಲ್ ತಿರುಗಿ ಬಿದ್ದೋದಂಗೆ ಆಗಿತ್ತು ಅವರಿಗೆ. ಅವ್ರು ಒದ್ದಾಡ್ಕೊಂಡು ಮಾಡ್ತಾರೆ, ಹೆಂಗೋ ಕಷ್ಟಪಟ್ಟು ಮುಗಿಸ್ತಾರೆ ಅವರು. ಅವರು ಅವ್ರದ್ದು ಪರವಾಗಿಲ್ಲ, ಒಂದ್ ರೇಂಜಲ್ಲಿ ಚೆನ್ನಾಗೇ ಮಾಡಿದ್ರು ಅಂತ ಹೇಳ್ಕೊಳ್ಳೋಣ. ಇನ್ನು ನೆಕ್ಸ್ಟ್ trivikram ಬರ್ತಾರೆ. ಚೈತ್ರ ಅವ್ರು ಉಸ್ತುವಾರಿ ಮಾಡ್ತಾ ಇರ್ತಾರೆ. ಅವ್ರಿಗೆ ತುಂಬಾ ಸ್ಟಾರ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಫಾಸ್ಟ್ ಆಗಿ ಮಾಡ್ತಾರೆ. ಒಂದು ಅಗ್ರೆಸಿವ್ ಆಗಿನೇ ಒಂದು ಸ್ಪೋರ್ಟ್ ಒಂದು ಫೈಟ್ ಅಂತ ಬಂದಿದೆ ಇಲ್ಲಿ trivikram ಮಾಡಿದ ಆಟದಿಂದ. ಸೊ ಅವನ್ ಬಂದು ಅವನು ಕ್ಲೀನ್ ಆಗೇನೆ ಮುಗಿಸ್ತಾನೆ ಆಟನ. ಸೊ ಆದ್ರೆ ಅವ್ರಿಗೆ ಏನಪ್ಪಾ ಅಂದ್ರೆ ಆ ಓಪನ್ ಮಾಡೋ ಕೀ ಇದೆಯಲ್ಲ, ಅದು ಏಳನೇ ಕೀನೋ ಆರನೇ ಕೀನೋ ಓಪನ್ ಆಗೋದು ಅವರಿಗೆ. ಸೊ ಇನ್ನು ಲಾಸ್ಟಿಗೆ ಬರೋದು ಹನುಮಂತ ಬರ್ತಾನೆ. ಬಂದಿದ್ದು ಎಲ್ಲ ಎಲ್ಲ ಮುಗಿಸ್ತಾನೆ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಅವನ್ದು ಓಡೋಗೋದು, ಮೇಲ್ ಹತ್ತೋದು ಇವೆಲ್ಲ ಫಾಸ್ಟ್ ಇತ್ತು. ಆ ಕೀ ಬಿಡಿಸ್ಕೊಳ್ಳೋದು ಸ್ವಲ್ಪ ಲೇಟ್ ಆಗಿರುತ್ತೆ. ಒಂದ್ ಕೀನ ಬಿಡಿಸ್ಕೊಳ್ತಾನೆ, ಓಡೋಗಿ ಮತ್ತೆ ವಾಪಸ್ ತಗೊಂಡ್ ಬರ್ತಾನೆ. ಆದ್ರೆ ಒಂದು ರೀತಿಲಿ ಹನುಮಂತಿಗೆ ಸ್ವಲ್ಪ ಲಕ್ಕು ಫೇವರ್ ಮಾಡುತ್ತೆ. ಬಟ್ ಏನಪ್ಪಾ ಅಂದ್ರೆ ಹೋಗಿದ್ದ ಟೈಮ್ನ ಕವರ್ ಮಾಡ್ಕೊಳಕ್ ಆಗುತ್ತೆ ಅಷ್ಟೇ. ಎರಡನೇ ಕೀಲೆ ಅವನಿಗೆ ಆ ಡೋರ್ ಓಪನ್ ಆಗುತ್ತೆ. ಸೊ ಫ್ಲಾಗ್ ತಗೊಂಡು ಹೋಗ್ತಾನೆ. ಹನುಮಂತ ಇಲ್ಲಿ ಓಡೋಗೋದ್ರಲ್ಲಿ ಹತ್ತೋದ್ರಲ್ಲಿ ತುಂಬಾ ಫಾಸ್ಟ್ ಇರ್ತಾನೆ, ಅದನ್ನು ನಾನು ಗಮನಿಸಿದೆ. ಇನ್ನೆಲ್ಲದ್ರಲ್ಲೂ ಆವ್ರೇಜ್ ಇತ್ತು ಅಂದ್ರೂ ಅದ್ರಲ್ಲಿ ಆ ಸ್ಪ್ಲಿಂಟ್ ನೆಗೆಯೋದು ಹತ್ತೋದು ಇದ್ರಲ್ಲಿ ತುಂಬಾ ಚೆನ್ನಾಗಿದ್ದಿದ್ರಿಂದ ಅವನ ಆಟನೂ ಸ್ವಲ್ಪ ಕಾಂಪಿಟೇಟಿವ್ ಆಗಿ ಕಾಣುತ್ತೆ. ಸೊ ಕೊನೆಗೆ ನಾನು ಇನ್ನ ಇವ್ರು ಬರ್ತಾರೆ, ಶರಣ್ ಅವರೆಲ್ಲ ಬಂದು ಅವರ ಫಿಲ್ಮ್ ಪ್ರಮೋಷನ್ಗೆಲ್ಲ ಬಂದಿರ್ತಾರೆ. ಸೊ ಅವ್ರ ಮುಂದೆ ಇವರು ತೆಗೆದುಕೊಂಡ ಟೈಮನ್ನ ರಿವೀಲ್ ಮಾಡ್ತಾರೆ. ಸೊ ಅದೇನಪ್ಪಾ ಅಂತ ಅಂದ್ರೆ ಭವ್ಯ ಅವರು ಮೂರ್ ನಿಮಿಷದ ಮೇಲ್ ತಗೊಂಡಿರ್ತಾರೆ. ಈವನ್ ರಜತ್ ಅವರು ಸಹ ಮೂರ್ ನಿಮಿಷದ ಮೇಲ್ ತಗೊಂಡಿರ್ತಾರೆ. ಬಟ್ ಇಲ್ಲಿ ಕ್ಯಾಚ್ ಏನಪ್ಪಾ ಅಂತ ಅಂದ್ರೆ ಭವ್ಯ ಅವರು ಮೂರನೇ ಪ್ಲೇಸ್ ಅಲ್ಲಿ ಇರ್ತಾರೆ, ರಜತ್ ಅವರು ನಾಲ್ಕನೇ ಪ್ಲೇಸ್ ಅಲ್ಲಿ ಇರ್ತಾರೆ. ಸೊ ಇನ್ನು ಸೆಕೆಂಡ್ ಪ್ಲೇಸಿಗೆ ಬರೋದು ತಮ್ಮ trivikram ಅವ್ರು ಬರ್ತಾರೆ. ಅವರು two point two nine point nine seven ಅಂದ್ರೆ ಆಲ್ಮೋಸ್ಟ್ ಎರಡೂವರೆ ನಿಮಿಷ ತಗೋತಾರೆ. ವಿನ್ ಆದಂತ ಹನುಮಂತು ತಗೊಳ್ಳೋ ಟೈಮು ಎರಡು ಪಾಯಿಂಟ್ ಎರಡು ಸೆವೆನ್ ಪಾಯಿಂಟ್ ಫೈವ್ ತ್ರೀ ಅಂದ್ರೆ ಹನುಮಂತ ಇಲ್ಲಿ ಎರಡು ಸೆಕೆಂಡ್ ಇಂದ ಆಲ್ಮೋಸ್ಟ್ ಎರಡು ಸೆಕೆಂಡ್ ಇಂದ ವಿನ್ ಆಗ್ತಾನೆ ಅಲ್ಲಿ. ಸಿ ಈ ಆಟ ಸ್ವಲ್ಪ ಡಿಸೈನ್ ಮಾಡ್ದಾಗ್ಲೇನೆ ನಾನು ನಿನ್ನೆಲೆ ಹೇಳಿದೆ ಸ್ವಲ್ಪ ಹನುಮಂತಂಗೆ ಹೆಲ್ಪ್ ಆಗ್ಬೋದು ಅಂತ. ಒಂದ್ ರೀತಿಲಿ ಅವನು ಲೀನ್ ಆಗಿದ್ದಿದ್ದು ಸ್ವಲ್ಪ ಹೆಲ್ಪ್ ಆಗಿರುತ್ತೆ ಅಂತಾನೆ ಅನ್ಕೊಂಡಿದ್ದೀನಿ. ಇನ್ನು ಭವ್ಯ ಅವರು ಮೂರನೇ ಪ್ಲೇಸ್ ಬಂದಿರ್ತಾರೆ, ರಜತ್ ಅವರು ನಾಲ್ಕನೇ ಪ್ಲೇಸ್ ಬಂದಿರ್ತಾರೆ. ಸೊ ಇಲ್ಲಿ ನಾವು ಒಂದನ್ನ ಅಬ್ಸರ್ವ್ ಮಾಡ್ಬೇಕು. ಇಲ್ಲಿ ರಜತ್ ಅವರಿಗೆ ಕ್ಯಾಪ್ಟನ್ ಆದಾಗ ಬಿಗ್ ಬಾಸ್ ಅವರು ಟಿಕೆಟ್ ಹೋಮ್ ಅನ್ನ ಕೊಡಿ ಅಂತ ಅಂದಾಗ ಅವರು ಫಸ್ಟ್ ಕೊಡೋದೆ ಹನುಮಂತನ. ಅದು ಗೇಲಿ ಮಾಡ್ಕೊಂಡು ಕೊಟ್ಟಿರ್ತಾರೆ, ನಿನ್ನ ಹಾಡ್ ಮುಖಾಂತರ ಹೇಳ್ತೀನಿ ನಿನಗೆ ಅಂತ ರೇಗ್ಸಿ ಕೊಟ್ಟಿರ್ತಾರೆ. ಅದೇ ಮ- trivikram ಹತ್ರ ಮಾತಾಡಿರ್ತಾರೆ ಕೂತ್ಕೊಂಡು. ಹನುಮಂತಂಗೆ ರೀಸನ್ಗಳನ್ನ ಹೇಳೋದಿಕ್ಕೆ ಅವನು ವಾದಕ್ಕೆ ಬರ್ಲಿಲ್ಲ, ಬಂದಿದ್ರೆ ಸರಿಯಾಗಿ ಕೊಡ್ತಿದ್ದೆ ಅಂತೆಲ್ಲ ಮಾತಾಡಿರ್ತಾರೆ. ಇವತ್ತು ಹನುಮಂತ ಟಿಕೆಟ್ ಫಿನಾಲೆ ಇಟ್ಕೊಂಡ್ ಕೂತಿದ್ದಾನೆ. ಇವನು ರಜತ್ ಭವ್ಯನು ಬೀಟ್ ಮಾಡಕ್ಕಾಗಿಲ್ಲ, ಕೊನೆಯ ಪ್ಲೇಸಲ್ಲಿ ಕೂತಿದ್ದಾನೆ. ಒಂದ್ ರೀತಿಲಿ ರಜತ್ಗೆ ಮುಖಭಂಗ ಆಗಿದ್ದು ಅದು ಕಾಣ್ತಾ ಇತ್ತು. ಸಿ ಎಷ್ಟೋ ಜನಗಳಿಗೆ ಮರ್ತೋಗಿರುತ್ತೆ, ಆ ಮೊದಲನೇ ದಿನನ ಮರ್ತು ಬಿಟ್ಟಿರ್ತಾರೆ ಜನಗಳು, ಆಡಿಯನ್ಸ್ಗಳು. ಸ್ವಲ್ಪ ಹಂಗೆ ರೀಕಾಲ್ ನೋಡ್ಕೊಳ್ಳಿ, ಟಿಕೆಟ್ ಹೋಮ್ ಕೊಡ್ಬೇಕಾದ್ರೆ ಹನುಮಂತಿಗೆ ಹೇಗೆಲ್ಲ ಗೇಲಿ ಮಾಡಿದ್ರು ಅಂತ. ಸೊ ಇವತ್ತು ನೋಡಿ ಅವ್ರು ಹೇಗೆ ಬಾಲ ಮುದುರ್ಕೊಂಡು ಕೂತಿದ್ದಾರೆ ಅಂತ. ಭವ್ಯ ಅವರು ಸ್ವಲ್ಪ ತುಂಬಾ ಬೇಜಾರಾಗಿ ಕೂತಿರ್ತಾರೆ. ಸಿ ನನ್ಗೆ ಅನ್ಸಿದೆ ಏನಂತಂದ್ರೆ ಭವ್ಯಗೆ ಇನ್ನೂ ಸ್ವಲ್ಪ ಚಿಕ್ಕ ಏಜ್ ಇದೆ ಅಂತ ಅನ್ಸುತ್ತೆ. ಸೊ ಅವರಿಗೆ ಸ್ಪೋರ್ಟ್ಸ್ ಅಲ್ಲಿ ಸೋತು ಅಭ್ಯಾಸ ಇಲ್ಲ ಅನ್ಸುತ್ತೆ. ಸ್ಪೋರ್ಟ್ಸ್ ಅಂದ್ರೇನೆ ಗೆಲುವು ಮತ್ತೆ ಸೋಲು ಎರಡನ್ನು ಬ್ಯಾಲೆನ್ಸ್ ಮಾಡಕ್ ಬರ್ಬೇಕು ಆಕ್ಚುಲಿ. ಅಷ್ಟೊಂದು ತಲೆ ಕೆಡ್ಸ್ಕೊಳ್ಳೋದು ಬೇಕಾಗಿಲ್ಲ. ಯಾಕೆಂದ್ರೆ ಭವ್ಯ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಆ ಒಂದು ತಪ್ಪನ್ನ ಬಿಟ್ರೆ, ಹನುಮಂತನ್ಗೆ ಹೊಡೆದ್ರು ಅನ್ನೋದ್ ಬಿಟ್ರೆ, ಆ ಒಂದು ಅರಗಂಟಲ್ಲಿ ಮಾತಾಡೋದ್ ಬಿಟ್ರೆ, ಆಟಗಳಲ್ಲಿ ಅವ್ರದ್ದು ಈ ಗ್ರಾಫ್ ಯಾವತ್ತಿದ್ರೂ ಚೆನ್ನಾಗಿದೆ. ಎಷ್ಟೋ ಜನ ಹುಡುಗರುಗಳಿಗಿಂತ ಮೇಲಿದೆ ಅಂದ್ರೂ ತಪ್ಪೇನಿಲ್ಲ. ಅವ್ರು ಅಷ್ಟೊಂದು ಬೇಜಾರಾಗೇನು ಕೂತ್ಕೊಳ್ಳೋದು ಬೇಕಾಗಿರ್ಲಿಲ್ಲ. ಇನ್ನು ಹನುಮಂತ ಕ್ಯಾಪ್ಟನ್ ಆಗ್ತಾನೆ, ಮನೆಗೆ ಕೊನೆಯ ಕ್ಯಾಪ್ಟನ್ ಆಗ್ತಾನೆ. ಆಲ್ಮೋಸ್ಟ್ ಈಗ ಮೂರ್ ಸರಿ ಕ್ಯಾಪ್ಟನ್ ಆಗಿದ್ರು ಇವರು. ಈಗ ಮೊದಲನೇ ಸರಿ ಬಂದಾಗ ಒಂದ್ ಸರಿ ಕ್ಯಾಪ್ಟನ್ ಆಗಿರ್ತಾರೆ, ಬಿಗ್ ಬಾಸ್ ಕೊಟ್ಟಿರ್ತಾರೆ. ಎರಡನೇ ಸರಿ ಸ್ವಂತ ಇದ್ರ ಮೇಲೆ ಆಗಿರ್ತಾನೆ, ಮೂರನೇ ಸರಿ ಈಗ್ಲೂ ಆಗಿದ್ದಾನೆ. ಸೊ ಒಂದ್ ರೀತಿಲಿ ಹೇಳ್ಬೇಕು ಅಂದ್ರೆ ಹನುಮಂತ ನಿಜ ನಿಜವಾಗ್ಲೂ ಡಿಸರ್ವ್ ಇದ್ದ. ಇಡೀ ಮನೆಯಲ್ಲಿ ಎಲ್ಲಿ ಎಷ್ಟು ಬೇಕೋ ಅಷ್ಟೇ ಮಾತಾಡ್ಕೊಂಡಿದ್ದಾನೆ. ಸುಮ್ಮನೆ ತಮಗ್ ತಾವೇ ಬಿಲ್ಡಪ್ ಕೊಟ್ಕೋತಾರೆ ಎಷ್ಟೋ ಜನ ಅಲ್ಲಿರೋರು. ಸೊ ಅದ್ರಗಳ ಮಧ್ಯೆ ಆಯ್ತು ಬಿಡಪ್ಪ ನಾನು ಆಟ ಆಡೋದು ತೋರಿಸ್ತೀನಿ ಅನ್ಕೊಂಡು ಆಟದ ಮುಖಾಂತರ ಆನ್ಸರ್ ಕೊಡ್ತಾ ಇರೋನು ಹನುಮಂತ ಅಂದ್ರೆ ತಪ್ಪೇನಿಲ್ಲ ಅಲ್ಲಿ. ಈ ಟೈಮಲ್ಲಿ ಭವ್ಯನ್ ಜೊತೆ trivikram ಅವ್ರದ್ದು ಒಂದು ಬ್ಯೂಟಿಫುಲ್ ಕಾನ್ವರ್ಸೇಷನ್ ನಡೆಯುತ್ತೆ ಅಲ್ಲಿ. ಸೊ ಆಕ್ಚುಲಿ trivikram ಏನ್ ಹೇಳ್ತಾರಲ್ಲ ಭವ್ಯ ಅವ್ರ ಬಗ್ಗೆ, ನಿಜವಾಗ್ಲೂ ಅದು ಆನೆಸ್ಟ್ ಆಗಿ ಬೇಕಾದ್ರೆ ನಾನು ಒಪ್ಕೊಳ್ತೀನಿ, ಭವ್ಯ ತುಂಬಾ ಆನೆಸ್ಟ್ ಆಗಿದ್ದಾಳೆ ತ್ರಿವಿಕ್ರಮನ ಹತ್ರ. ಆದ್ರೆ ತ್ರಿವಿಕ್ರಮೇ ಸ್ವಲ್ಪ ಎಷ್ಟೋ ಸರಿ ಡಬಲ್ ಗೇಮ್ ಆಡಿದಾನೆ. ಅವನು ಈಗ ಬರೀ ಮ- ರಜತ್ ಅವ್ರ ಜೊತೆ ಮಾತಾಡಿದ ಕಾನ್ವರ್ಸೇಷನ್ಗಳನ್ನ ನೀವು ಡೇ ಒನ್ ಈ ಈ ವಾರದ ಡೇ ಒನ್ಗಳಲ್ಲಿ ನೆನ್ಕೊಂಡ್ರೆ ಎಷ್ಟು ಅಪೋಸಿಟ್ ಆಗಿ ಮಾಡಿದಾನೆ ಮಾತಾಡಿದ್ದಾರೆ ಅಂತ ನೀವೇ ತಿಳ್ಕೊಳ್ಳಿ. ಅಲ್ಲಿ ಹೇಳ್ತಾರೆ ರಜತ್ ಅವ್ರ ಹತ್ರ ಹೇಳ್ಬೇಕಾದ್ರೆ ಭವ್ಯ ಅವ್ರ- ಭವ್ಯ ವಿರುದ್ಧ ನನ್ನ ಐಡಿಯಾಗಳನ್ನೇ ಕಾಪಿ ಮಾಡಿದ್ಲು, ನನ್ನ ನಾನ್ ಟಾಸ್ಕ್ ಆಡೋ ರೀತಿನೇ ಕಾಪಿ ಮಾಡಿದ್ಲು, ನಾನ್ ಮಾತಾಡೋ ರೀತಿನ ಕಾಪಿ ಮಾಡ್ಕೊಂಡು ಇವತ್ತು ನನಗೆ ಸ್ಟ್ರಾಂಗ್ ಕಂಟೆಂಡರ್ ಆಗಿದ್ದಾಳೆ, ನಾನೇ ಜೊತೆಲಿ ಇದ್ದಕ್ಕೆ ಸ್ಟ್ರಾಂಗ್ ಕಂಟೆಂಡರ್ನ ಬೆಳೆಸ್ಕೊಂಡೆ ಅಂತೆಲ್ಲ ಮಾತಾಡಿದ್ದಾರೆ. ಆದ್ರೆ ಇಲ್ಲಿ ಈ ತರ ಮಾತಾಡ್ತಿದ್ದಾರೆ. ನಾನು ಅದಕ್ಕೆ trivikram ಏನ್ ಹೇಳ್ತಾನೋ ಅವನ ಕಡೆಯಿಂದ ಅದನ್ನ ನಾನು ಒಪ್ಪಲ್ಲ. ಬಟ್ ಅವ್ನ್ trivikram ಹೇಗೆ ಭವ್ಯನ್ನ ನೀನ್ ಈ ತರ ಇದ್ದೀಯಾ ಅಂತ ಹೇಳ್ದಲ್ಲ, ಆ ವರ್ಡೆಲ್ಲ ನಿಜವಾಗ್ಲೂ ಭವ್ಯನ್ ಕಡೆಯಿಂದ ಅವ್ರು ಆನೆಸ್ಟ್ ಆಗಿದ್ದಾರೆ ಅಂತ ನನಗೆ ಮೊದ್ಲಿನ ದಿನದಿಂದಲೂ ಅನ್ಸಿದೆ ಅದು. ಇದೆಲ್ಲ ಆದ್ಮೇಲೆ ಆ ಜಾರ್ ಅನ್ನೋ ಒಂದು ಆಪ್ ಬಗ್ಗೆ ಒಂದು ಕ್ವಿಜ್ ಇರುತ್ತೆ. ಮತ್ತೆ ಅದಾದ್ಮೇಲೆ ಲಕ್ಸುರಿ ಪಾಯಿಂಟ್ ಕೊಡ್ತಾರೆ, ಅದರಿಂದ ಒಂದಷ್ಟು ಲಕ್ಸುರಿ ಐಟಮ್ಸ್ಗಳನ್ನು ಪಡ್ಕೊಳ್ತಾರೆ. ಸೊ ಅಲ್ಲೆಲ್ಲ ಏನು ಇಂಪಾರ್ಟೆಂಟ್ ಇರಲ್ಲ. ಸೊ ಅದಕ್ಕೆ ನಾನು ನೆಕ್ಸ್ಟ್ ನಮ್ಮ ಇಂಪಾರ್ಟೆಂಟ್ ಟಾಪಿಕ್, ಒಂದು ಕೊನೆಯ ಟಾಪಿಕ್ ಆದಂತಹ ಉತ್ತಮ ಮತ್ತು ಕಳಪೆ. ಈ ವಾರದ ಸಾರಿ ಈ ಸೀಸನ್ನ ಕೊನೆಯ ಉತ್ತಮ ಮತ್ತು ಕಳಪೆ ಪ್ರಶಸ್ತಿ ಯಾರು ಸಿಗುತ್ತೆ ಅಂತ ನಾನು ಕುತೂಹಲದಲ್ಲಿ ನೋಡ್ತಾ ಇದ್ದೆ. ಸೊ ಈ ವಾರ ಹಂಗಿದ್ದ ಟಾಸ್ಕ್ಗಳು. ಸೊ ನನ್ನ ಮೈಂಡಲ್ಲೂ ಬೇರೆ ಬೇರೆಯವ್ರು ಇದ್ರು, ಬಟ್ ಆದ್ರೂ ಸಹ ನನಗೆ ಕುತೂಹಲ ಇತ್ತು. ಬಟ್ ಒಂದನ್ನ ನಾನು ಫಿಕ್ಸ್ ಆಗಿದ್ದೆ, ಎಲ್ಲರೂ ಇವರಿಗೆ ಕೊಡ್ತಾರೆ ಅಂತ. ಅದೇನಪ್ಪಾ ಅಂತ ಅಂದ್ರೆ manju ಅವರಿಗೆ ಅನಾನಿಮಸ್ ಆಗಿ ಎಲ್ಲರೂ ಕಳಪೆಯನ್ನ ಕೊಡ್ತಾರೆ. ಸಿ ನನಗೆ manju ಅವ್ರಿಗೆ ಅವರು ಕಳಪೆ ಕೊಟ್ಟಿದ್ದು ತಪ್ಪಿಲ್ಲ, ನನಗೆ ಕೊಟ್ಟಿ.
ಆದ್ರೆ ಅವರು ರೀಸನ್ ಕೊಟ್ರಲ್ಲ, ಅವು ನನಗೆ ಯಾಕೋ ಒಂದು ಆ, ಸರಿ ಅಂತ ಅನಿಸ್ತಿಲ್ಲ. ಅವರು ರೀ ಅವ್ರಿಗೆ ಕಳಪೆ ಕೊಡ್ಬೇಕಾಗಿರೋದು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಒಂದೇ ಒಂದು ವಿಷಯದಲ್ಲಿ. ಅದೇನು ಅಂತ ಅಂದ್ರೆ ಗೌತಮಿಯ ಬಾಲ ಆಗಿದ್ದಾನೆ, ಗೌತಮಿಗೆ ಅವ್ರ ಹತ್ರ ಏನೋ ಶರಣ ಆಗ್ಬಿಟ್ಟಿದ್ದಾನೆ, ಗೌತಮಿ ಹೇಳಿದ್ರೆ ಸಾಕು ಇವನು ಎದ್ರುಕೊಂಡು ಸುಮ್ನೆ ಕೂತ್ಕೋತಾನೆ. ಈ ತರ ಯಾರಾದ್ರೂ ಹೇಳ್ಬಿಟ್ಟು ಕೊಟ್ಟಿದ್ದಿದ್ರೆ ಕಳಪೆಯ ನಾನು ನಿಜವಾಗ್ಲೂ ಕ್ಲಾಪ್ಸ್ ಹಾಕ್ತಿದ್ದೆ. ಇವತ್ತು ಸಹ ಹಂಗೆ ಇದ್ದ ಅಂತ ಯಾರಾದ್ರೂ ನೆನಪಿಸಿದ್ರೆ ಅವನಿಗೆ ಚೆನ್ನಾಗಿರ್ತಿತ್ತು. ಆದ್ರೆ ಮೊದ್ಲೇ ಬರುವಂತಹ ರಜತ್ ಅವ್ರು ಬರ್ತಾರೆ. ಬಂದವರೇ ಫಸ್ಟ್ ಸ್ಟಾರ್ಟಿಂಗ್ ಇಬ್ರಿದ್ದಾರೆ ನನಗೆ ಉತ್ತಮರು ಅಂತ ಹೇಳಿ ಚೈತ್ರ ಮತ್ತೆ Mokshita ಅವ್ರ ಹೆಸರನ್ನ ತಗೋತಾರೆ. ನನಗೆ ರಜತ್ ಬಂದಿದ್ದೆ ಏನಿತ್ತು ಅಂದ್ರೆ, ನನಗೆ ಒಂದು ಆ ಒಂದು ಗ್ರೂಪ್ ಅನ್ನೇ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ರು. ಸೊ ಏನಾಗೋಗಿತ್ತು ಗೊತ್ತಾ, ಈ ಸರಿ ಈ ಮಂಜು ಟೀಮಿಂದ ಯಾರ್ಯಾರು ಎಕ್ಸಿಟ್ ಆಗಿ ಹೋಗ್ತಾರಲ್ಲ ಅವರೆಲ್ಲ ಅಲ್ಲೋಗಿ ಆ ಕಡೆ ರಜತ್ ಅವ್ರ ಟೀಮಲ್ಲಿ ಖುಷಿಯಾಗಿದ್ಬಿಡೋರು. ಯಾಕೆಂದ್ರೆ ಇಲ್ಲಿ ಅವರು ಎಗನೆಸ್ಟ್ ಆಗ್ತಿದ್ರು, ಇಲ್ಲಿಂದ ನಮ್ಮನ್ನ ಹೊರಗಡೆ ಇಟ್ಬಿಟ್ಟಿದ್ದಾರೆ ಅಂದ್ಬಿಟ್ಟ ತಕ್ಷಣ ಆ ಕಡೆ ಹೋದ ತಕ್ಷಣ ಅವ್ರು ಒಳ್ಳೆಯರಾಗ್ಬಿಡೋರು. ಇದೇ ಚೈತ್ರನ್ನ ಇದೇ ಚೈತ್ರನ್ನ ರಜತ್ ಎಷ್ಟೊಂದು ಹೀಯಾಳಿಸಿ ಇತ್ಕೊಟ್ಟಿದ್ದಾನೆ, ಟಿಕೆಟ್ ಓಮ್ ಅನ್ನೋ ಒಂದು ಇದನ್ ಕೊಟ್ಟಿದ್ದಾನೆ. ಅಂತ ಇದ್ರಲ್ಲಿ ಅದನ್ನೆಲ್ಲ ಮರೆತ್ಬಿಟ್ರು. ಯಾವ್ದು ಲೇಟೆಸ್ಟ್ ಆಗಿರುತ್ತೆ ಅದನ್ನ ನೆನ್ಪಿಟ್ಕೊಂಡ್ರು ಚೈತ್ರಕ್ಕ. ಸೊ ಅದನ್ನೆಲ್ಲ ನೆನ್ಪಿಟ್ಕೊಂಡು ಅವ್ರ ಹತ್ರ ಚೆನ್ನಾಗಿದ್ರು, ಇಲ್ಲ ಅಂತಲ್ಲ, ಚೆನ್ನಾಗಿದ್ರು. ಸೊ ಹಾಗಾಗಿ ಏನು ಕಾನ್ವರ್ಸೇಷನ್ ನಡೆದಿದೆಯೋ ಏನೋ ಗೊತ್ತಿಲ್ಲ, ಬಟ್ ನನಗೆ ಆನೆಸ್ಟ್ ಆಗಿ ಅನ್ಸಿದ್ದು ಹೇಳ್ತೀನಿ, ಉತ್ತಮ ಚೈತ್ರ ಅವ್ರಿಗೆ ಕೊಟ್ಟಿದ್ದಾರೆ, ಚೈತ್ರ ಅವ್ರು ಆಟ ಆಡಿದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಹನುಮಂತನಿಗೆ ಕೊಡಬೇಕಾಗಿದ್ದ ಉತ್ತಮನ ನಿಜವಾಗ್ಲೂ ಚೈತ್ರ ಡಿಸರ್ವ್ ಇದ್ರ? ಹನುಮಂತ ಕಾಣ್ಲೇ ಇಲ್ವಾ ಅವ್ರಿಗೆ ಉತ್ತಮವನ್ನು ಕೊಡಬೇಕು ಅಂತ? ಎಂತೆಂತ ಆಟಗಳು ಆಡ್ಕೊಂಡ್ ಬಂದ, ಅತ್ತಿ ಟಿಕೆಟ್ ಓಮಿಂದ ಟಿಕೆಟ್ ಫಿನಾಲೆಗೆ ಕನ್ವರ್ಟ್ ಮಾಡ್ಕೊಂಡಂತಹ ವ್ಯಕ್ತಿಗೆ ಉತ್ತಮ ಕೊಡೋದಿಕ್ಕೆ ಅವ್ರಿಗೆ ಮನಸ್ಸು ಬರ್ಲಿಲ್ಲ. ಚೈತ್ರ ಇವತ್ತು ಈ ಮಂಜು ಮತ್ತೆ ಗೌತಮಿ ಅವ್ರ ವಿರುದ್ಧ ಅಲ್ಲಿ ಹೋಗಿ ಆ ಗುಂಪಲ್ಲಿ ಕೂತ್ಕೊಂಡು ಬಕೆಟ್ ಹಿಡಿದಿದ್ದಕ್ಕೆ ಅವರಿಗೆ ಉತ್ತಮವನ್ನ ಅವರೆಲ್ಲ ಸೇರಿ ಕೊಡೋದಿಕ್ಕೆ ರೆಡಿ ಆದ್ರೇನೋ ಅಂತಾನು ನನ್ಗನ್ನಿಸ್ತು. ಸಿ ರಜತ್ ಅವ್ರ ಟೀಮ್ಗಳಿಗೆ ಹನುಮಂತನ್ ಕೊಡಕ್ ಇಷ್ಟ ಇರ್ಲಿಲ್ಲ, ಚೈತ್ರನ್ ಕೊಡಕ್ ಇಷ್ಟ ಇತ್ತು, ಕೊಟ್ರು ಅಂತ ಅನ್ಕೊಳ್ಳೋಣ. ಓಕೆ, ಈ ಮಂಜು ಮತ್ತೆ ಗೌತಮಿ ಅವರಿಗೆ ಅವರು ಸಹ ಚೈತ್ರ ಅವರು ಕೊಡ್ತಾರೆ. ಅವ್ರ ಕಾರಣ ಮೋಸ್ಟ್ಲಿ ಅವ್ರನ್ನ ಪ್ಲೀಸ್ ಮಾಡ್ಬೇಕಿತ್ತ, ನಾವು ಆ, ಹೊರಗಡೆ ಇಟ್ಬಿಟ್ಟವಲ್ಲ ಆಟದಿಂದ, ಸೊ ಅದಕ್ಕೋಸ್ಕರ ಕೊಟ್ರ ಏನೋ ಗೊತ್ತಿಲ್ಲ, ಅದೇನ್ ಮಾತಾಡ್ಕೊಂಡ್ರು ಗೊತ್ತಿಲ್ವಾ. ಒಂದ್ ರೀತಿಲಿ ನಿಜವಾಗ್ಲೂ ಎಲ್ಲರೂ ಒಂದ್ ಒಳ್ಳೆ ಸ್ಟೆಪ್ ತಗೋಬೇಕು. ಹನುಮಂತ ಡಿಸರ್ವ್ ಇದ್ದ ಅಂತ ನನಗೆ ಅನಿಸ್ತು ಅಲ್ಲಿ ಉತ್ತಮಕ್ಕೆ. ಇನ್ನು ರಜತ್ ಹೋದ್ ಬಂದ್ ಹೋಗ್ ಬಂದ್ಮೇಲೆ ಎಲ್ಲರೂ ಅದನ್ನೇ ಫಾಲೋ ಮಾಡ್ತಾರೆ. ಒಂದ್ ರೀತಿಲಿ ಒಂದು ಓಪನಿಂಗ್ ಬ್ಯಾಟ್ಸ್ಮನ್ ಆಡಿದ್ಮೇಲೆ ಎಲ್ಲರೂ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊ ಹೋಯ್ತಾರಲ್ಲ, ಸೇಮ್ ಅದೇ ರೀಸನ್ ಕೊಟ್ಟು ಮಂಜುಗೆ ಕಳಪೆ, ಅವರಿಗೆ ಉತ್ತಮ ಅಂತ ಕೊಡ್ತಾರೆ. ಬಟ್ ಇಲ್ಲಿ ನನ್ಗೆ ಇಂಟ್ರೆಸ್ಟಿಂಗ್ ಆಗಿದ್ದು ಅಂತಂದ್ರೆ ಗೌತಮಿ ಅವ್ರು ಬರ್ತಾರಲ್ಲ, ಅವ್ರು ಏನ್ ರೀಸನ್ ಕೊಡ್ತಾರೆ ಅಂತ ಹೇಳ್ತಿದ್ದೆ. ಅವ್ರು ಹೇಳೋದೇನಪ್ಪಾ ಅಂತ ಅಂದ್ರೆ, ನಮ್ಮಗಳ ಮಧ್ಯೆ ಒಂದು ಕೋಆರ್ಡಿನೇಷನ್ ಇರ್ಲಿಲ್ಲ, ಹಗ್ಗ ಕಟ್ಟಿರೋದ್ರಲ್ಲಾಗ್ಲಿ ಆ ಒಂದು ಬೇರೆ ಟಾಸ್ಕ್ಗಳಲ್ಲೆಲ್ಲ ಆಗ್ಲಿ ಒಂದು ಕೋಆರ್ಡಿನೇಷನ್ ಇರ್ತಿರ್ಲಿಲ್ಲ ನಮ್ಗಳ ಮಧ್ಯೆ ನಿಮ್ಮಿಂದ ಅಂತ ಹೇಳ್ತಾರೆ ಅವರು. ಆಮೇಲೆ ಇನ್ನೂ ಒಂದ್ ಹೇಳ್ತಾರೆ, ಫ್ಯಾಮಿಲಿ ರೌಂಡ್ ಬಂದ್ಮೇಲೆ ಎಲ್ಲರಿಗೂ ಬೂಸ್ಟ್ ಆಗ್ಬೇಕು, ನೀವು ಅದನ್ನ ಅದರ್ ವೇ ಅರೌಂಡ್ ತಗೋತಾ ಇದೀರಾ ಅಂದ್ರೆ ನೀವು ಅದನ್ನ ನೆಗೆಟಿವ್ ಆಗಿ ಯೋಚನೆ ಮಾಡ್ಕೊಂಡು ನಿಮಗ್ ನೀವೇ ಕುಗ್ಗಿಸ್ತಾ ಕುಗ್ಗೋ ಕುಗ್ಗೋಗಿದ್ದೀರಾ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಅದ್ರ ಬಗ್ಗೆ ಯೋಚನೆ ಮಾಡ್ದೇನೆ ಚೆನ್ನಾಗ್ ಆಡಿ ಅನ್ನೋ ಒಂಥರ ಒಂಥರ ಸ್ಲ್ಯಾಂಗ್ ಆಗಿ ಹೇಳ್ತಾರೆ ಆಯ್ತಾ. ಈ ವಾರ ಥ್ರೂ ಔಟ್ ನಿಮ್ದು ಕ- ಆಟ ಕಳಪೆ ಆಗಿತ್ತು ಅಂತ ಹೇಳಿ ಅವ್ರಿಗೆ ಕಳಪೆ ಕೊಡ್ತಾರೆ. ಸೊ ಇಲ್ಲಿ ನಾನು ಮಂಜು ಅರ್ಥ ಮಾಡ್ಕೋಬೇಕಾಗಿರೋ ಒಂದು ಬೇಸಿಕ್ ಥಿಂಕು, ಇಷ್ಟು ವರ್ಷ ಆಗಿದೆ, ಇಷ್ಟು ವಯಸ್ಸಾಗಿದೆ ವಯ್ಯಂಗೆ, ಇನ್ನೂ ಅರ್ಥ ಆಗಿಲ್ಲ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಈಕೆ ನಿಜವಾಗ್ಲೂ ಒಬ್ರು ಫ್ರೆಂಡ್ ಆಗಿದ್ದಿದ್ರೆ ಯಾರೂ ಬಳಸ್ತಿಲ್ಲ ಈ ವರ್ಡನ್ನ. ಫ್ಯಾಮಿಲಿ ಬಂದ್ ಹೋದ್ಮೇಲೆ ಹಿಂಗಾಗಿದ್ದಾನೆ, ಫ್ಯಾಮಿಲಿ ಅವ್ರು ಹೇಳಿದ ವಿಷಯದಿಂದ ಹಿಂಗಾಗಿದ್ದಾನೆ ಅಂತ ಯಾರೂ ಹೇಳಿಲ್ಲ. ಜೊತೆಯಲ್ಲಿದ್ದಂತಹ ತುಂಬಾ ದೆ- ಆ, ಗೆಳತಿ ಗೆಳತಿ ಅಂತ ಬಡ್ಕೋತಿದ್ದಲ್ಲಪ್ಪ, ಅವಳೇ ನಿನಗೆ ಕೊಟ್ಟಂತಹ ಒಂದು ರೀಸನ್ ಇದು. ನಿನಗೆ ಇಂಥ ಒಂದು ಹುಡುಗಿ ನಿನಗೆ ಬೇಕಾ? ಫ್ರೆಂಡ್ಶಿಪ್ ನಿನಗೆ ಅಗತ್ಯ ಇದೆಯಾ? ಈಗ ಅವಳು ಸಿಕ್ತು ಅಂತ ನಿನ್ನ ಎಲ್ಲಾರ ಮುಂದೆಲುವೆ ನಿನ್ನನ್ನ ಯಾವ ಸ್ಟೇಜಿಗೆ ತಗೊಂಡೋಗಿ ಕೂರ್ಸಿದ್ರು ಅಂತ ನಿನಗೆ ಅನ್ನಿಸ್ತಾನೆ ಇಲ್ವಾ? ಗೊತ್ತಿಲ್ಲ ನನಗೆ. ಯಾವುದೇ ಒಬ್ಬ ನಿಜವಾದ ಫ್ರೆಂಡು ಈಗ ಫ್ಯಾಮಿಲಿ ಬಂದು ಹೋಗಿದ್ದನ್ನ ಯಾರೂ ತಗೊಂಡಿರ್ಲಿಲ್ಲ. ನೀವೇ ಯೋಚನೆ ಮಾಡಿ ಬೇಕಾದ್ರೆ. gowthami ತಗೋಬೇಕಿತ್ತ ಅದನ್ನ ರೀಸನಿಗೆ? ಬೇರೆ ಏನಾದ್ರೂ ಕೊಡ್ಬೋದಿತ್ತಲ್ಲ, ಏನು ಇರ್ಲಿಲ್ಲ ಕೊಡೋದಿಕ್ಕೆ ಅವ್ರ ಹತ್ರ. ಅವ್ರಿಗೆ ಏನಂತ ಅಂದ್ರೆ ಬೇರೆಯವ್ರು ಕೊಡೋದಕ್ಕಿಂತ ನಾ ಈಗ ಇವರಿಗೆ ಕೊಟ್ರೆ ಇವಳು ಮೇಲೆ ಹೋಗ್ತಾಳೆ, ಇವಳು ಬಹಳ ಇಂಡಿವಿಜುವಲ್ ಆಗಿ ಆಡ್ತಾ ಇದೀನಿ, ಮಂಜುನೇ ನಾನು ಬಾಲ್ನಾಗ್ ಬರ್ತಾ ಇದ್ದಾನೆ ಅಂದ ಅದನ್ನ ಅದಕ್ಕೋಸ್ಕರ ಪ್ರೂವ್ ಮಾಡೋದಕ್ಕಷ್ಟೇನೆ ಈ ರೀಸನ್ ಕೊಟ್ರು ಅಂದ್ರೆ ತಪ್ಪಾಗಲ್ಲ. ಬೇಕಾದ್ರೆ ನೀವೇ ಯೋಚನೆ ಮಾಡಿ, ನಿಮ್ಗೆ ಅನಿಸ್ಬೋದು gowthami ಫ್ಯಾನ್ಸ್ಗಳಿಗೆಲ್ಲ ಈ ಈ ಮಾತಿಂದ ಬೇಜಾರು ಆಗ್ಬೋದು, ಏನಪ್ಪ ಈ ತರ ಮಾತಾಡ್ತಾ ಇದ್ದಾನೆ ಅಂತ. ಬಟ್ ಆದ್ರೂ ನೀವೇ ಒಂದ್ ಸ್ವಲ್ಪ ಬೇಸಿಕ್ ಆಗಿ ಯೋಚನೆ ಮಾಡಿ. ಇದೇ gowthami ನಾನ್ ನಿನ್ನ ಜೊತೆ ಫ್ರೆಂಡ್ಶಿಪ್ ಮಾಡಲ್ಲ ಅಂತ ಹೇಳ್ದವ್ರು ಇಷ್ಟೊಂದು ಕ್ಲೋಸ್ ಆಗಿ ಏನಕ್ರಿ ಇರ್ಬೇಕು? ಆರಾಮಾಗಿ ಸುಮ್ ಬಿಟ್ಬಿಡ್ಬೇಕು ತಾನೆ. ಅವಳ ಹತ್ರನೇ ಹೋಗೋದಂತೆ, ಇವಳೇ ಬುದ್ಧಿ ಹೇಳೋದಂತೆ, ಎಲ್ಲಾನು ಮಾಡೋದು ಇವಳೇನೆ. ಅವನಿಗೆ ಬೇರೆ ಹುಡುಗಿರೇ ಗತಿ ಇಲ್ಲ ಅನ್ಸುತ್ತೆ ಲೈಫಲ್ಲಿ, ಇವಳೊಬ್ಬಳನ್ನೇ ನೋಡಿರೋದು ಅನ್ಸುತ್ತೆ ಜೀವನದಲ್ಲಿ. ಅದಕ್ಕೆ ಅವ್ನು ಬಂದು ಇವಳ ಹತ್ರ ತ- ದೇವಿ ಹೇಳು ಅಂತ ತಪಸ್ ಮಾಡ್ಕೊಂಡು ಕೂತ್ಕೋತಾನೆ. ದಯವಿಟ್ಟು ಮಂಜು ಅಭಿಮಾನಿಗಳು ಬೇಜಾರು ಮಾಡ್ಕೋಬೇಡಿ. ನಿಮಗೂ ಸಹ ನಿಮಗೂ ಇದೇ ತರ ಅನ್ಸಿಲ್ಲ ಅಂತ ಅಂದ್ರೆ ನೀವು ನನಗೆ ಕಮೆಂಟ್ ಮಾಡಿ. ನಿಮಗೂ ಅನ್ಸಿರುತ್ತೆ ಇದು ಒಳಗಡೆ ಇವಳ ಸವಾಸ ಯಾಕಪ್ಪ ಬೇಕಿತ್ತು ಅಂತ ನಿಮಗೂ ಅನ್ಸೇ ಅನ್ಸಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾವುದೇ ಒಂದು ರಿಲೇಷನ್ಸ್ಗೂ ಒಂದು ಲೈನ್ ಇರುತ್ತೆ ರೀ, ಅದನ್ನ ಇವಳು ಈಸಿಯಾಗಿ ಕ್ರಾಸ್ ಮಾಡಕ್ ಬಿಟ್ಕೋತಾಳೆ. ಇವಳು ಇವ್ರ ಇವ್ರ ಆಟಕ್ಕೆ ಬೇಕು ಅದು ಗೌತಮಿಗೆ. ಅದಕ್ಕೇನೆ ಮಂಜು ಆ ಲೈನ್ ಕ್ರಾಸ್ ಮಾಡಿದ್ರು ಪರವಾಗಿಲ್ಲ ಬಿಟ್ಕೊಂಡಿದ್ದಾರೆ ಇವರು. ಮಂಜುಗೆ ಇನ್ನೇನೂ ಗೊತ್ತಿಲ್ಲ, ಅಯ್ಯೋ ಜೀವನದಲ್ಲಿ ಯಾರೋ ಒಂದು ಹುಡುಗಿ ಜೊತೆ ಮಾತೇ ಆಡಿಲ್ವೇನೋ ಆ ವ್ಯಕ್ತಿ ಅನ್ಸುತ್ತೆ ನಿಜವಾಗ್ಲೂ. ಇಷ್ಟೊಂದು ಕ್ಲೋಸ್ ಆಗಿ ಯಾರೋ ಒಬ್ರು ಸಿಕ್ಬಿಟ್ಟಿದ್ದಾರೆ, ಲೈಫಲ್ಲೆಲ್ಲ ಹಿಂಗೆ ಇರ್ತಾರೆ ಅಂತ ಅನ್ಕೊಂಡ್ಬಿಟ್ಟಿದ್ದಾನೆ. ಇವತ್ತು ಬರೆದು ಕೊಡ್ತೀನಿ ಬೇಕಾರೆ, ನಾಳೆ ಈ gowthami ಹೊರಗಡೆ ಹೋದ್ಮೇಲೆ ಮಂಜುನ ಹತ್ರ ಯಾವುದೇ ಕಾಂಟ್ಯಾಕ್ಟು ಇಟ್ಕೊಳಲ್ಲ. ಯಾಕೆಂದ್ರೆ ಅವಳು ಮದ್ವೆ ಆಗಿದೆ ರೀ, ಅವಳದೇ ಆದ ಒಂದು ಲೈಫ್ ಇದೆ, ಆ ಕಡೆ ಹೋಗ್ತಾಳೆ. ಇಲ್ಲಿ ಬಂದ್ ಬರೀ ಇವರೆಲ್ಲ ಬಿಗ್ ಬಾಸ್ ಬಂದಿರೋದು ಆಟ ಆಡ್ತಾರೆ ಹೋಗ್ತಾರೆ. ಈವನ್ ಮಂಜುನೇ ಆಕ್ಟಿಂಗ್ ಮಾಡ್ತಿದ್ದಾನ ಅದು ಗೊತ್ತಿಲ್ಲ ನಮ್ಗೆ. ನೋಡೋಣ ನಾಳೆ ಏನಾಗುತ್ತೆ ಅಂತ ನಾನು ತುಂಬಾ ಕುತೂಹಲದಲ್ಲಿದ್ದೀನಿ sudeep ಅವ್ರ ಕಡೆಯಿಂದ. ಇದಕ್ಕೆಲ್ಲ ಒಂದು ಚಾಟಿ ಬೀಸ್ಬೇಕು sudeep ಅವರು. ಬಟ್ ನನಗೆ ಎಲ್ಲೋ ಏನೋ ಅನ್ಸುತ್ತೆ ಅಂದ್ರೆ sudeep ಅವ್ರು ನಿಜವಾಗ್ಲೂ ಅಷ್ಟೊಂದು ಮಾತಾಡ್ತಾರಾ ಅನ್ನೋದು ಒಂದು ಡೌಟ್ ಇದೆ ನನಗೆ. ಇನ್ನೊಂದು ವಿಷಯನ ನಾನು ಗಮನಿಸಿದ್ದೇನು ಅಂತಂದ್ರೆ, ಎಲ್ಲರೂ ಕಳಪೆ ಕೊಟ್ಟರು ಸಹ manju ಅವರು ನಿಜವಾಗ್ಲೂ ಸೈಲೆಂಟ್ ಆಗಿ ಇಸ್ಕೊಬಿಡ್ತಾರೆ. ಒಂಥರ ವಾದ ಮಾಡಕ್ಕೆ ಹೋಗಲ್ಲ. ಯಾಕೋ ಅವ್ರ ಹತ್ರ ವಿಷಯನೇ ಇರ್ಲಿಲ್ವನೋ, ಎಲ್ಲಾರು ಹೇಳ್ತಿರೋದನ್ನ ಆತಗೆ ಅಕ್ಸೆಪ್ಟ್ ಮಾಡ್ಕೊಬಿಟ್ಟಿದ್ರು ಏನೋ ಗೊತ್ತಿಲ್ಲ, ಒಂದ್ ಏನೋ ಗೊತ್ತಿಲ್ಲ ನನ್ಗೆ. manju ಸೈಲೆಂಟ್ ಆಗಿ ಅಕ್ಸೆಪ್ಟ್ ಮಾಡ್ಕೊಂಡ್ರು. ಬಟ್ ನನಗೆ ಒಂದು ರೀತಿಲಿ ಹೇಳೋದಂದ್ರೆ ಮಂಜುನೇ ನಿಜವಾಗ್ಲೂ ಕಳಪೆ ಆಗಿದ್ನ ಈ ವಾರ ಅಂತ ಅಂದ್ರೆ ನಿಜವಾಗ್ಲೂ ನಾನು ಇಲ್ಲ ಅಂತ ಹೇಳ್ತೀನಿ. ತುಂಬಾ ಜನ ಇದ್ರು ಕಳಪೆಗೆ, ತುಂಬಾ ಜನ ಇದ್ರು. ಇನ್ನೂ ಮೂರ್ ಜನ ಬೇಕಾದ್ರೆ ಕೊಡ್ಬೋದು, ನೀವೇ ಹುಡುಕಿ ಬೇಕಾದ್ರೆ ನೀವೇ ಕಮೆಂಟ್ ಮಾಡಿ. ಇನ್ನೂ ಮೂರ್ ಜನ ಇದ್ದಾರೆ ವರ್ಸ್ಟ್ ಆಗಿ ಆಡಿದವರು ಮೂರ್ ಜನ ಇದ್ದಾರೆ ಈ ಈ ವಾರ ಆಟ ಆಡಿರೋದ್ರಲ್ಲೇನೆ. ಆದ್ರೂ ಸಹ ಏನು ಮಾಡಕ್ಕಾಗಲ್ಲ, ಒಂದು ಗ್ರೂಪ್ ಅದ್ ಆ ಗ್ರೂಪ್ ಸ್ಟ್ರಾಂಗ್ ಆಗೋಯ್ತು. ಯಾಕೆಂದ್ರೆ ಇಲ್ಲಿಂದ ಹೋದಂತಹ ಜನಗಳು ಆ ಗ್ರೂಪಲ್ಲಿ ಸೇರ್ಕೊಳ್ತಾರೆ ಆ ಟೀಮಲ್ಲಿ. ಸೊ ಹಾಗಾಗಿ ಸ್ವಲ್ಪ ಇದೆಲ್ಲ ಆಯ್ತು ಅಂದ್ರೂ ತಪ್ಪಾಗಲ್ಲ. ಇನ್ನು ಒಂದು ಮಾತನ್ನ trivikram ಅವರು ಉತ್ತಮವನ್ನ ಪ್ರಶಸ್ತಿ ಕೊಡ್ಬೇಕಾದ್ರೆ ಯಾರಿಗೆ, ನಮ್ಮ ಚೈತ್ರ ಅವರಿಗೆ ಎಲ್ಲಾರ ಮುಂದೆ ಹೇಳ್ತಾರೆ, ನೋಡಿ ಚೈತ್ರಕ್ಕ, ನೀವು ಎಲ್ಲಾರ್ ಜೊತೆನು ಬೈಕೊಂಡ್ ಬೈಕೊಂಡ್ ತಿರ್ಗಾಡಿದ್ರೆ ಯಾರು ನಿಮ್ಗೆ ಉತ್ತಮ ಕೊಡಲ್ಲ, ಎಲ್ಲಾರ್ ಜೊತೆನೂ ನಗ್ನಗ್ತಾ ಇದ್ರೆ ಉತ್ತಮ ಕೊಡ್ತಾರೆ ಅಂತ ಹೇಳ್ತಾರೆ. ನನ್ಗ ವರ್ಡ್ ಹೆಂಗ್ ಕೇಳಿಸ್ತು ಅಂತ ಅಂದ್ರೆ, ನೀವು ಬೈಕೊಂಡ್ ಒಡ್ಡಾಡಿದ್ರೆ ಯಾರು ಕೊಡಲ್ಲ, ಬಕೆಟ್ ಇಟ್ಕೊಂಡ್ ಒಡ್ಡಾಡಿದ್ರೆ ಕೊಡ್ತಾರೆ ಅಂದಂಗಿತ್ತು ನನಗೆ. ನಿಮ್ಗೆ ಏನ್ ಅನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ. ಸಿ, ನಾನು ಎಗೇನ್ ಹೇಳ್ತೀನಿ, ಚೈತ್ರ ಅವ್ರು ಚೆನ್ನಾಗ್ ಆಡಿದ್ರ ಅಂದ್ರೆ ಎಷ್ಟು ಅವ್ರ ಲೆವೆಲ್ ಬೆಸ್ಟ್ ಟ್ರೈ ಮಾಡಿದ್ರು. ಆದ್ರೆ ಉತ್ತಮಕ್ಕೆ ಬೇರೆಯವ್ರಿದ್ರು, ಅವ್ರಿಗಿಂತ ಉತ್ತಮವಾಗಿ ಆಡಿದಂತಹ ಇಬ್ರಿದ್ರು. ಅದ್ರಲ್ಲಿ ಹನುಮಂತನೂ ಇದ್ದ, ಈವನ್ ಇನ್ ಫ್ಯಾಕ್ಟ್ ಭವ್ಯನೂ ಸಹ ಇದ್ರು, ಕೊಡ್ಬೋದಾಗಿತ್ತು. ಆದ್ರೂ ಸಹ ಎಸ್, ಭವ್ಯ ಸ್ವಲ್ಪ ಅಗ್ರೆಸಿವ್ ಇತ್ತು, ಆದ್ರೂ ಸಹ ಓವರ್ ಆಲ್ ಆಗಿ ನೋಡಿದಾಗ ಕೊಡ್ಬೋದಿತ್ತು. ಚೈತ್ರ ಅವ್ರು ಎಷ್ಟು ಸರಿ ಅಗ್ರೆಸಿವ್ ಆಗ್ಲಿಲ್ಲ, ಅದನ್ನ ನೋಡ್ಲಿಲ್ಲ ಅಷ್ಟೇ ಯಾರುವೆ. ಅವರು ಸಹ ಧನರಾಜನ್ ಮೇಲೆ ಕೂತ್ಕೊಂಡಿದ್ದಾರೆ, ಅಗ್ರೆಸಿವ್ ಆಗಿ ಹೊಡೆದಾಡಿದ್ದಾರೆ, ಅವೆಲ್ಲ ತೋರ್ಸಿಲ್ಲ, ಅಷ್ಟ್ ಅಬ್ಸರ್ವ್ ಮಾಡ್ಲಿಲ್ಲ. ಯಾಕೆಂದ್ರೆ ಅದು ಕಾಮಿಡಿ ತರ ಕಾಣ್ತದೆ ನಮ್ಗೆ ಚೈತ್ರ ಅವ್ರದ್ದು. ಬಟ್ it's okay, ಒಂದ್ ರೀತಿಲಿ ಕೊನೆಯ ಒಂದು ಇದ್ರಲ್ಲಾದ್ರೂ ಉತ್ತಮ ಸಿಕ್ತಲ್ಲ ಅಂತ ಅವರಿಗೆ ನನಗೂ ಖುಷಿ ಇದೆ. ಚೈತ್ರ ಅವ್ರಿಗೆ ಬರೀ ಕಳಪೆನೆ ಕೊಡ್ತಿದ್ರು, ಏನೋ ಒಂದು ಉತ್ತಮ ಕೊಟ್ಟಿದ್ದಾರೆ ಅಂತ ಅನ್ಕೊಂಡೆ ನಾನು ಅಷ್ಟೇ. ಸೊ ಇನ್ನು sudeep ಅವ್ರು ಬರ್ತಾರೆ ನಾಳೆ, ಏನ್ ಮಾತಾಡ್ಬೋದು, ಯಾರು ಕಿಚ್ಚನ ಚಪ್ಪಾಳೆ ಸಿಗ್ಬೋದು ಅಂತ ಅನ್ಸಿದ್ರೆ ನೋ ಡೌಟ್ ಅವ್ರು ಕಿಚ್ಚನ ಚಪ್ಪಾಳೆ ಕೊಡೋದೇ ಆದ್ರೆ ಹನುಮಂತನ್ ಕೊಡ್ತಾರೆ ಅಂತ ನನ್ನ ಅನಿಸಿಕೆ. ನೋಡೋಣ, ನಾನು ತುಂಬಾ ಕುತೂಹಲದಲ್ಲಿದ್ದೀನಿ ಬೇರೆ ಏನಾದ್ರು ಇದೆಯಾ ಅಂತ. ಇನ್ನು sudeep ಅವರು ಯಾವ ವಿಷಯದ ಬಗ್ಗೆ ಮಾತಾಡ್ಬೇಕು, ಮಾತಾಡಬಹುದು ಅಂತ ನನ್ನ ಒಂದ್ ಗೆಸಿದೆ ಅಂದ್ರೆ, ಸ್ವಲ್ಪ ರಜತ್ಗೆ ಉಸ್ತುವಾರಿ ಮಾಡಿರೋ ಇದ್ರಲ್ಲಿ ಒಂದಷ್ಟು ತಗೋತಾರೆ ಅಂತ ಅನ್ಕೊಂಡಿದೀನಿ ನನಗೆ. ಇಲ್ಲ ಅವನಿಗೆ ತಗೊಳ್ಳೋದೇ ಇಲ್ವಾ, ಇನ್ನೊಂದು ವಾರ ಇದೆ ಯಾಕೆ ಬಿಡೋದು ಅಂದ್ರು ಬಿಟ್ರು ಬಿಟ್ಬಿಡ್ಬೋದು, ಸಿಕ್ಕಿದ್ದೆ ಚಾನ್ಸು ಅಂತ ಮಂಜಣ್ಣನ ಎಳೆದ್ರು ಎಳಿಬೋದು, ಮಂಜಣ್ಣಂದೇ ಕಂಟೆಂಟ್ ಕ್ರಿಯೇಟ್ ಮಾಡ್ಬೋದು, ಮಂಜಣ್ಣಂದು ಗೌತಮ್ ಇದನ್ನೇ. ನನಗೇನೋ ಇವ ಈ ಸರಿ ಮಂಜುಗೆ ಅಟ್ಯಾಕ್ ಮಾಡಲ್ಲ ಅಷ್ಟೊಂದು ಅಂತ ಅನ್ಕೊಂಡಿದೀನಿ. ಯಾಕೆಂದ್ರೆ ಆಲ್ರೆಡಿ ಅವನಿಗೆ ಲಾಸ್ಟ್ ವೀಕೆ ತುಂಬಾ ಬಿದ್ದೋಗಿದೆ. ಸೊ ಈ ವಾರನೂ ಅಷ್ಟೊಂದು ಮಾಡಕ್ ಹೋಗಲ್ಲ. ಈಗೇನಿದ್ರು ಈ ಸರಿ ಮೋಸ್ಟ್ಲಿ ಏನಾದ್ರು ಲೈಟಾಗಿ ಟಚ್ ಮಾಡಿದ್ರೆ ರಜತ್ಗೆನೆ ಟಚ್ ಮಾಡ್ತಾರೆ ಅಂತ ಅನ್ಕೊಂಡಿದೀನಿ. ತುಂಬಾ ತಪ್ಪು ಮಾಡಿದ್ದಾರೆ.
ಜೊತೆಗೆ ಭವ್ಯಾಗೂ ಸಹ ಹೇಳೇ ಹೇಳ್ತಾರೆ ಅವ್ರು ಮಾಡಿದ ತಪ್ಪು ಅಂತ. ಸ್ವಲ್ಪ ಲೈಟಾಗಿ ಅವ್ರಿಗೂ ಕ್ಲಾಸ್ ತಗೋತಾರೆ ಹನುಮಂತಂಗ್ ಹೊಡೆದಿದ್ದಕ್ಕೆ. ಅಟ್ಲೀಸ್ಟ್ ಒಂದು ಎಕ್ಸ್ಪ್ಲನೇಷನ್ ಅವ್ರು ಕೊಡ್ಬೇಕಾಗುತ್ತೆ sudeep ಅಲ್ಲಿ. ಇನ್ನು ಧನರಾಜನ್ನ ಆಟದಿಂದ ಹೊರಗಿಟ್ಟಿದ್ದಾಗ ಮನೆಯವರೆಲ್ಲ ತೋ ಆಡಿದಂತಹ ಬಿಹೇವಿಯರ್ ಇದೆಯಲ್ಲ, ಸೊ ಅದಕ್ಕೂ ಸ್ವಲ್ಪ ಒಂದು ಸ್ವಲ್ಪ ಎಚ್ಚರ್ತ ಇಲ್ಲ ಇವ್ರಿಗೆ ಬೀಳುತ್ತೋ ಇಲ್ಲ ಅವ್ರಿಗೆ ಬೀಳುತ್ತೋ, ಆ ಒಟ್ನಲ್ಲಿ ಅಲ್ಲೊಂದು ಕ್ಲಾಸ್ ಅಂತೂ ಬೀಳುತ್ತೆ. ಧನರಾಜನ್ ಟಾಪಿಕ್ ಇಟ್ಕೊಂಡು ಇಬ್ರು ಸಹ ಎರಡ್ ಸೈಡಿಗೂ ಒಂದೊಂದು ಕ್ಲಾಸ್ ಬೀಳುತ್ತೆ ಅಂತ ಅನ್ಕೊಂಡಿದೀನಿ. ನೋಡ್ಬೇಕು ಏನ್ ಮಾಡ್ತಾರೆ sudeep ಅಂತ. ಇನ್ನು ಈ ವಾರ ಯಾರ್ ಮನೆಗೆ ಹೋಗ್ಬೋದು ಅನ್ನೋ ಕುತೂಹಲ ಅಂತ ಅಂದ್ರೆ ನನಗೇನೋ ಚೈತ್ರ, Mokshita, ಧನರಾಜು ಇವ್ರು ಮೂರ್ ಜನದಲ್ಲಿ ಒಬ್ರು ಹೋಗ್ತಾರೆ. ಬಟ್ ಹೌದು, ಮೂರ್ ಜನದಲ್ಲಿ ಒಬ್ರು ಹೋಗ್ತಾರೆ ಅಂತ ಎಲ್ರು ಗೆಸ್ ಮಾಡೇ ಮಾಡ್ತೀರಾ. ಸೊ ಆದ್ರೂ ಇವ್ರು ಮೂರ್ ಜನದಲ್ಲಿ ಯಾರು ಹೋಗ್ಬೋದು ಅಂತ ಅಂದ್ರೆ ಮನೆಯವ್ರ ಹತ್ರ ಎಲ್ಲ ನಗ ಹೊಡ್ಕೊಂಡು ಉತ್ತಮ ತಗೊಂಡಂತಹ ಚೈತ್ರ ಇನ್ನು ನಮಗೆ ಅವಶ್ಯಕತೆ ಇಲ್ಲ ಅಂತ ಬಿಗ್ ಬಾಸ್ ನೀನು ಹೋಗಮ್ಮ ಅಂದ್ರೂ ಅನ್ಬೋದು. Mokshita ಅವರಿಗೆ ನಿಮ್ದೇನು ಇಲ್ಲ ಆಟ, ನೀವು ಹೋಗಿ ಅಂತಾನೂ ಅನ್ಬೋದು. ಇನ್ನು ಧನರಾಜ್ ಅವ್ರಿಗೆ ನಿಮಗೆ ಸೇವ್ ಆಗಿ ಅಂತ ಆಪ್ಷನ್ ಇದ್ರೂ ಸಹ ನೀವೇ ಹೊರಗಡೆ ಹೋಗ್ಬಿಟ್ರಿ, ನೀವು ಹೋಗಿ ಅಂತಾನೂ ಅನ್ಬೋದು. ಸೊ ಮೂರ್ ಜನದಲ್ಲಿ ಯಾರು ಹೋಗ್ಬೋದು. ಸೊ ಈಗ ಏನ್ ಗೊತ್ತಾ, ತುಂಬಾ ಕಷ್ಟ ಇದೆ ಹೇಳೋದಿಕ್ಕೆ. ಕಾರಣ ಏನು ಅಂತಂದ್ರೆ ಈಗ ಬಿಗ್ ಬಾಸ್ ಯೋಚನೆ ಮಾಡೋದೇನು ಅಂತಂದ್ರೆ ಇನ್ನೇನಿದ್ರು ನೀವ್ ಏನೇ ಓಟ್ ಹಾಕ್ರಿ, ಯಾರು ನಾನು ನಿಜವಾಗ್ಲೂ ಹೇಳ್ತೀನಿ, ಆನೆಸ್ಟ್ ಆಗಿ ಹೇಳ್ತೀನಿ, ಯಾರು ಯಾರಿಗೂ ಓಟ್ ಹಾಕಕ್ ಹೋಗ್ಬೇಡಿ. ಎಲ್ಲ ಬಕ್ವಾಸ್ ಇದು. ಎಷ್ಟು ಸೀಸನ್ ನೋಡಿಲ್ಲ, ಆಲ್ರೆಡಿ ಗೊತ್ತಾಗೋಗಿರುತ್ತೆ ನಮ್ ಅವರಿಗೆ ಯಾರನ್ನ ಗೆಲ್ಲಿಸ್ಬೇಕು ಅಂತ ಡಿಸೈಡ್ ಮಾಡ್ತಾರೆ ಅವರು. ಇನ್ಮೇಲೆ ಏನಿದ್ರು ಅವ್ರ ಚಾನಲ್ಗೆ ಯಾರು ಹೆಲ್ಪ್ ಆಗ್ತಾರೆ, ಯಾವ ತರ ಮುಂದೆ ಯೂಸ್ ಮಾಡ್ಕೋಬಹುದು ಅವ್ರನ್ನ ಚಾನೆಲ್ಗಳಿಗೆ, ಸೊ ಈ ಕ್ಯಾಲ್ಕುಲೇಷನ್ಗಳೇ ನಡೆಯುತ್ತೆ ಅಂತ ನಾನ್ ಅನ್ಕೊಂಡಿದ್ದೀನಿ. ಬಟ್ ಮನೆಗೆ ಹೋಗೋದ್ರಲ್ಲಿ ಇರೋ ಆರ್ಡರ್ ಬಗ್ಗೆ ನಾನು ಹೇಳ್ತೀನಿ ಅಟ್ಲೀಸ್ಟ್. Chaitra first, second Mokshita, ಮೂರು ಧನರಾಜು, ಈ ಆರ್ಡರ್ ಅಲ್ಲಿ ಇದ್ದಾರೆ ಅಂತ ನಾನ್ ಬೇಕಾದ್ರೆ ಹೇಳ್ತೀನಿ. ಸೊ ನೋಡೋಣ ನಾಳೆ ಏನಾಗುತ್ತೆ ಅಂತ. ನನಗೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ sudeep ಅವರು ಇನ್ಯಾವ್ಯಾವ ಟಾಪಿಕ್ ನ ತರ್ತಾರೆ ಅಂತ ಮಾತಾಡೋದಕ್ಕೆ ತುಂಬಾ ಇದೆ ಆಕ್ಚುಲಿ ಮಾತಾಡೋದಾದ್ರೆ. ಆದ್ರೂ ನಾನು ಜಸ್ಟ್ ಫ್ಯೂ ಫ್ಯೂ ಮಾತ್ರ ಹೇಳ್ತೀನಿ, ಇಷ್ಟನ್ನು ಮಾತಾಡ್ಲಿ ಅಂತ. ಇನ್ನೂ ಹುಡುಕ್ತೀನಿ ಅಂದ್ರೆ ಈ ಪ್ರತಿಯೊಂದು ಆಟದಲ್ಲೂ ಅವರು ಏನೇನ್ ತಪ್ಪಾಗಿದ್ದಾವೆ ಅಂತ ಹುಡುಕೊಂಡ್ ಕುತ್ಕೊಬೋದು. ಯಾಕೆ ಅಂದ್ರೆ ಅಷ್ಟೊಂದು ತಪ್ಪುಗಳು ಈ ಈ ವಾರ ನಡೆದಿದ್ದಂತೂ ನಿಜ. ಎಸ್ಪೆಷಲಿ ಉಸ್ತುವಾರಿಗೆನೆ ಸ್ವಲ್ಪ ಕ್ಲಾಸ್ ತಗೋತಾರೆ ಅಂತ ಅನ್ಕೊಂಡಿದೀನಿ. ಅವ್ರು ಬರೀ ಮಂಜಣ್ಣಂಗ್ ಉಸ್ತುವಾರಿ ಮಾಡ್ತಿದ್ರು ಅಂತಾನೆ ನನಗೆ ಕಾಣಿಸ್ತಿತ್ತು. ಸೊ ನೋಡೋಣ sudeep ಅವ್ರು ಯಾವ ವಿಷಯ ಟಚ್ ಮಾಡ್ತಾರೆ ಅಂತ ಹೇಳ್ತಾ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ. Please subscribe. Thank you.